ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಈಚೆ ವಜ್ರೇಶ್ವರಿ ದೇವ್ರ ಮುಂದೆ ಕೂತ್ಕೊಂಡು, ದೇವ್ರೆ ಯಾಕೆ ಹೀಗೆ ಮಾಡಿದೆ ನೀನು? ನನ್ನ ಶ್ರದ್ಧೆಯಲ್ಲಿ ಏನಾದರೂ ಕೊರತೆ ಇತ್ತಾ? ಭಕ್ತಿಲಿ ಏನಾದರೂ ಕೊರತೆ ಇತ್ತಾ? ಪೂಜೆಯಲ್ಲಿ ಏನಾದರೂ ಕೊರತೆ ಇತ್ತಾ? ಏನು ಕಡಿಮೆ ಮಾಡಿದೆ ಅಂತ ಈ ಥರ ಶಿಕ್ಷೆ ಕೊಟ್ಟೆ ನನಗೆ? ನನ್ನ ಗಂಡ ಹುಷಾರು ತಪ್ಪೋಕ್ಕೆ ಇವನೇ ಕಾರಣ ಅಂತ ಗೊತ್ತಾಗಿದ್ದಿದ್ರೆ ಹೇಗಾದರೂ ಧೈರ್ಯ ಹೇಳಿ ಅವರನ್ನು ಕಾಪಾಡ್ಕೊಂಡು ಬಿಡ್ತಿದ್ನಲ್ಲ, ನನ್ನ ಮಗಳ ಅಪ್ಪನ ಉಳಿಸ್ಕೊಂಡು ಬಿಡ್ತಿದ್ನಲ್ಲ ಅಂತ ಕಣ್ಣೀರನ್ನು ಒರೆಸ್ಕೊಂಡು ಮನೆಯವರನ್ನೆಲ್ಲ ಒಂದ್ಸಲ ನೋಡಿ ಮನೋಹರ್ ಹತ್ರ, ಏ ದ್ರೋಹಿ, ಗಂಡ ಸತ್ತ ಮೇಲೆ ಇಷ್ಟು ಉದ್ದ ಪತ್ರ ಬರೆಯೋ ಬದಲು ಅವ್ರು ಬದುಕಿದ್ದಾಗ ನನಗೊಂದು ಮಾತು ಹೇಳ್ಬೋದಿತ್ತಲ್ಲ ಅತ್ತಿಗೆ, ನಾನು ಮಾಡಿದ ಪಾಪದಿಂದಲೇ ಅಣ್ಣಂಗೆ ಹಿಂಗಾಯಿತು ಅಂತ ಹೇಗಾದರೂ ಮಾಡಿ ಅವರನ್ನು ಕಾಪಾಡ್ಕೋತಾ ಇದ್ನಲ್ಲೋ, ಯಾಕೋ ಹೇಳಲಿಲ್ಲ ಅಂತ ಮನೋಹರ್ನ ನೂಗ್ತಾಳೆ. ಚೇರ್ನೆಲ್ಲ ಎಳೆದು ಹಾಕ್ತಾಳೆ ವಜ್ರೇಶ್ವರಿ. ನನ್ನ ಸಂಸಾರ ಹಾಳಾಗೋಯ್ತು ಅಂತ ಅಳ್ತಾ, ಲೇ ನೀನೇನು ಮನುಷ್ಯನ ಕಟುಕನ? ರಚನ ತಂದೆ ಸಾವಿಗೆ ನೀನೇ ಕಾರಣನಾಗಿ ಹೇಗೆ ನಮ್ಮ ನಡುವೆ ಚೆನ್ನಾಗಿ ಓಡಾಡ್ಕೊಂಡಿದ್ದೆ, ಅಪ್ಪನ ಮುಖನೇ ನೋಡ್ದಂಗೆ ಮಾಡಿಬಿಟ್ಟಲ್ಲ ಆ ಮಗುಗೆ, ನೀನು ಒಂದು ಸಲನಾದರೂ ಪಶ್ಚಾತ್ತಾಪ ಕಾಡಲಿಲ್ವಾ? ನನ್ನ ಗಂಡನ ಸಾವಿನ ರಹಸ್ಯ ಗೊತ್ತಿಲ್ಲದೆ ಇಷ್ಟು ವರ್ಷ ಬ್ಲೈಂಡಾಗಿ ನಂಬಿದ್ನಲ್ಲೋ ಕೊಲೆಗಡುಕ, ಯಾಕೋ ಹೀಗೆ ಮಾಡಿದೆ ಮನೋಹರ ಅಂತ ತನ್ನ ಸೀರೆನ ಕಂಬದ ಅಡ್ಡ ಇರೋ ದೀಪಕ್ಕೆ ಹಿಡಿತಾಳೆ. ಸೀರೆಗೆ ಬೆಂಕಿ ಹತ್ಕೊಳ್ಳುತ್ತೆ. ಅಮ್ಮ ಅಂತ ರಚನಾ ಬೆಂಕಿನ ನಂದಿಸ್ತಿರ್ತಾಳೆ. ವಜ್ರೇಶ್ವರಿ ಹೇಗೆ ಅಂತ ಮನೋಹರ್ನ ನೋಡ್ತಿರ್ತಾಳೆ. ಅದನ್ನು ಗಮನಿಸಿದ ಜೀವ ಒಂದು ಬಕೆಟ್ ನೀರನ್ನು ತಂದು ವಜ್ರೇಶ್ವರಿ ಮುಖಕ್ಕೆ ಚೆಲ್ತಾನೆ. ಬೆಂಕಿ ಎಲ್ಲ ಆರೋಗುತ್ತೆ. ವಜ್ರೇಶ್ವರಿ ಅಲ್ಲೇ ತಲೆ ತಿರುಗಿ ಬಿದ್ದಾಗೆ ನಾಟಕ ಮಾಡ್ತಾಳೆ. ಅಮ್ಮ ಅಂತ ರಚನಾ ಕೂಗ್ತಾಳೆ. ಈಚೆ ಕೃಷ್ಣ ಮತ್ತು ರಕ್ಷಿತಾ ಐಸ್ ಕ್ರೀಮ್ ತಿಂದು ಬಾಲನ ಹತ್ರ ಬಂದು ಐಸ್ ಕ್ರೀಮ್ ತಿಂದ್ವಿ ಸೂಪರ್ ಅಂತಾರೆ. ಕೃಷ್ಣನ ನಗುನ ನೋಡಿದರೆ ಬಾಲ ಆಗಲಿ ಜೀವ ಆಗಲಿ ಚಕ್ ಅಂತ ತಮ್ಮನ್ನು ತಾವೇ ಮರ್ತ್ಬಿಡ್ತಾರೆ. ಒಬ್ರಿಗೋಸ್ಕರ ಬದುಕೋದು ಅಂದರೆ ಇದೇ ಏನು ಅಂತ ಟ್ವಿಂಕಲ್ ಯೋಚನೆ ಮಾಡ್ತಾಳೆ. ಒಂದು ಸೆಲ್ಫಿ ತಗೊಳ್ಳೋಣ ಅಂತಾರೆ ಮಕ್ಕಳು. ಸರಿ ಅಂತ ಬಾಲ ಸೆಲ್ಫಿ ತೆಗಿತಾನೆ. ಅವರನ್ನು ನೋಡಿ ಅಲ್ಲಿದ್ದವರು ಫ್ಯಾಮಿಲಿ ಎಷ್ಟು ಚೆನ್ನಾಗಿದೆ ಅಲ್ವಾ, ಆ ಹುಡುಗ ಅಮ್ಮನ ಥರನೇ ಗುಂಡು ಗುಂಡಾಗಿದ್ದಾನಲ್ವಾ, ಆ ಹುಡುಗಿ ಅವರ ಅಪ್ಪನ ಥರ ಸಣ್ಣಕ್ಕಿದ್ದಾಳೆ ಅಂತಾರೆ. ಅವರಮ್ಮ ಆ ಹುಡುಗಿಗೆ ಸರಿಯಾಗಿ ಊಟ ಹಾಕ್ತಾರೋ ಇಲ್ವೋ ಅಂತಾರೆ. ಆಗ ಟ್ವಿಂಕಲ್ ಸಿಟ್ಟಿಂದ ನೀವು ಊಟ ಹಾಕ್ರಿ ಬನ್ನಿರಿ ಅಂತಾಳೆ. ಆಗ ಬಾಲ ರಿಲ್ಯಾಕ್ಸ್ ರಿಲ್ಯಾಕ್ಸ್ ಅಂತಾನೆ. ಟ್ವಿಂಕಲ್ ಸುಮ್ಮನಾಗ್ತಾಳೆ. ಈಚೆ ಮನೋಹರ್ ನಿಂತಿರ್ತಾರೆ. ಆಗ ತೇಜ ಬಂದು, ಇದೆಲ್ಲ ಬೇಕಾಗಿತ್ತೇನೋ ನಿನಗೆ, ಆರಾಮಾಗಿ ಓಡಾಡಿಕೊಂಡು ರಚನಾ ಹತ್ರನೂ ಚೆನ್ನಾಗೇ ಇದೆಯಲ್ಲೋ, ಅಷ್ಟರಲ್ಲಿ ಸಂತೋಷವಾಗಿರೋದು ಬಿಟ್ಟು ಯಾಕೋ ಆ ಅಮ್ಮನ್ನ ಕೆಣ್ಕೋಕೆ ಹೋದೆ, ಪಚೀತಿನೆಲ್ಲ ನೀನಾಗಿ ನೀನೇ ಮೈಮೇಲೆ ಎಳ್ಕೊಂಡಿಯಲ್ಲೋ ಅಂತಾನೆ. ಗಣೇಶನ ಅಣ್ಣ ಯಾಕೆ ಸತ್ರು ಹೇಗೆ ಸತ್ರು ಅನ್ನೋ ರಹಸ್ಯ ನಿನಗೂ ಗೊತ್ತಿರೋದೆ, ಅದೆಲ್ಲ ನಡೆದು ಮುಗ್ದು ಹೋದ ಕತೆ, ಆದರೆ ಅದನ್ನೆಲ್ಲ ಇವ್ರು ಈಗ ಕೆದಕಿ ಹೊರಗೆ ಯಾಕೆ ತೆಗಿತಿದ್ದಾರೆ ಅಂತಾನೆ ಮನೋಹರ್. ಸಿಂಪಲ್, ನಿನ್ನನ್ನು ರಚನಾನ ದೂರ ದೂರ ಮಾಡೋದಕ್ಕೆ ತಾನು ಗೆಲ್ಲೋಕ್ಕೋಸ್ಕರ ಆಯಮ್ಮ ಏನು ಬೇಕಾದರೂ ಮಾಡ್ತಾಳೆ, ಯಾರು ಸಾವನ್ನು ಬೇಕಾದರೂ ಟ್ರಂಪ್ ಕಾರ್ಡ್ ಮಾಡಿಕೊಂಡು ಆಟ ಆಡಿಬಿಡ್ತಾಳೆ, ಮುಂದೆ ಮುಂದಕ್ಕೆ ತುಂಬ ಕಷ್ಟ ಇದೆ ಕಣೋ ನಿನಗೆ ಅಂತಾನೆ ತೇಜ. ಆಗ ಡಾಕ್ಟರ್ ಬಂದು ತೇಜ ಅವರೇ ಅಂತಾರೆ. ಬನ್ನಿ ಡಾಕ್ಟರ್ ಅಂತ ಅವರನ್ನು ಒಳಗಡೆ ಕರ್ಕೊಂಡು ಹೋಗ್ತಾರೆ ತೇಜ.
ವಜ್ರೇಶ್ವರಿನ ಡಾಕ್ಟರ್ ಚೆಕಪ್ ಮಾಡ್ತಾರೆ. ಏನಾಗಿದೆ ಅಮ್ಮಂಗೆ ಅಂತಾಳೆ ಆರತಿ. BP ಸಿಕ್ಕಾಪಟ್ಟೆ ಶೂಟಾಗಿ ಅದೃಷ್ಟಕ್ಕೆ ಸ್ಟ್ರಾಕ್ ಹೊಡೆದಿಲ್ಲ. ಅವತ್ತೇ ಹೇಳಿಲ್ವಾ ಇವರನ್ನು ತುಂಬ ಕೇರ್ಫುಲ್ಲಾಗಿ ನೋಡ್ಕೋಬೇಕು, ಯಾವುದೇ ವಿಷಯದಲ್ಲಿ ಟೆನ್ಷನ್ ಕೊಡಬೇಡಿ ಅಂತ. ಈಗಾಗಲೇ ಹಾರ್ಟ್ ಅಟ್ಯಾಕ್ ಆಗಿರೋದ್ರಿಂದ ಮುಂದಿನ ಸಲ ಉಳಿಯೋದೇ ಕಷ್ಟ ಅಂತಾರೆ ಡಾಕ್ಟರ್. ಸಾರಿ ಡಾಕ್ಟರ್, ಇನ್ಮೇಲೆ ಹುಷಾರಾಗಿ ನೋಡ್ಕೋತೀವಿ ಅಂತಾಳೆ ರಚನಾ. ಹಾರ್ಟ್ ಅಟ್ಯಾಕ್ ಮಣ್ಣ, ಅವತ್ತು ಆಸ್ಪತ್ರೆಯಲ್ಲಿ ನಡೆದ ನಾಟಕ ಇಲ್ಲೂ ಮುಂದುವರಿತಿದೆ. Same doctor, same patient, same dialogues ಅಂತ ಯೋಚನೆ ಮಾಡ್ತಾನೆ ಜೀವ. ತೇಜ ಅವರೇ, ಈ ಟ್ಯಾಬ್ಲೆಟ್ನೆಲ್ಲ ತಪ್ಪದೆ ಸರಿಯಾಗಿ ಟೈಮ್ಗೆ ಕೊಡಿ, ಅದಕ್ಕಿಂತ ಮುಖ್ಯವಾಗಿ ಅವ್ರ ಮನಸ್ಸಿಗೆ ಬೇಸರ ಆಗದೆ ಇರೋ ಹಾಗೆ ಸರಿಯಾಗಿ ನೋಡ್ಕೊಳ್ಳಿ ಅಂತಾರೆ ಡಾಕ್ಟರ್. ಸರಿ ಡಾಕ್ಟರ್ ಅಂತಾನೆ ತೇಜ. ಟೇಕ್ ಕೇರ್ ಮೇಡಮ್ ಅಂತ ಡಾಕ್ಟರ್ ಹೋಗ್ತಾರೆ. ಆನಂದು, ಅಮ್ಮ ಬೆಳಿಗ್ಗೆ ತಿಂಡಿ ತಿಂದ್ರಾ ಅಂತಾಳೆ ರಚನಾ. ಇಲ್ಲ ಮೇಡಮ್, ರಾತ್ರಿಯಿಂದ ಅವ್ರು ಏನೂ ತಿಂದಿಲ್ಲ ಅಂತಾನೆ ಆನಂದು. ಅಮ್ಮ ಏನಾದರೂ ತಿನ್ನು ಅಂತ ರಚನಾ ಅಂದಾಗ ಏನೂ ಬೇಡ ಅಂತಾಳೆ ವಜ್ರೇಶ್ವರಿ. ನಿಧಿ ಮತ್ತು ನಿಹಾರಿಕಾ ಇಬ್ಬರು ತಿನ್ನೋಕೆ ಹೇಳಿದಾಗ ನನಗೆ ಬಲವಂತ ಮಾಡಬೇಡಿ, ಮನಸ್ಸು ಕೆಂಡದ ಥರ ಸುಡ್ತಿದೆ, ನೀವೆಲ್ಲ ಹೋಗಿ, ನಾನು ಮನೋಹರ್ ಹತ್ರ ಸ್ವಲ್ಪ ಪರ್ಸ್ನಲ್ ಆಗಿ ಮಾತಾಡಬೇಕು ಅಂತಾರೆ ವಜ್ರೇಶ್ವರಿ. ಈಗ ಯಾಕಮ್ಮ ಅವ್ರ ಹತ್ರ ಮಾತು ಅಂತಾಳೆ ರಚನಾ. ನನ್ನನ್ನು ಸ್ವಲ್ಪ ಸುಮ್ಮನೆ ಬಿಡ್ತೀರಾ ಅಂತಾಳೆ ವಜ್ರೇಶ್ವರಿ. ನಂತರ ಎಲ್ಲರೂ ಅಲ್ಲಿಂದ ಹೊರಗಡೆ ಹೋಗ್ತಾರೆ. ಮನೋಹರ ಅಂತ ಮೈ ಮೇಲಿರೋ ಟವೆಲ್ನ ಆಚೆ ಹಾಕಿ, ಹೇಗಿತ್ತಪ್ಪ ನನ್ನ ಆ್ಯಕ್ಟಿಂಗು ಅಂತ ನಗ್ತಾ, ಈ ವಜ್ರೇಶ್ವರಿ ರೇಂಜ್ ಏನು ಅಂತ ಈಗಲಾದರೂ ಗೊತ್ತಾಯ್ತಾ ನಿನಗೆ ಅಂತಾಳೆ. ನೀವಿಷ್ಟು ಕೆಳಮಟ್ಟಕ್ಕೆ ಇಳಿತೀರಾ ಅಂತ ಗೊತ್ತಿರಲಿಲ್ಲ ಅತ್ತಿಗೆ ನನಗೆ ಅಂತಾನೆ ಮನೋಹರ್. ನಾನು ಹಾಗೆ ಕಂದ, ಕೊಚ್ಚೆ ಗುಂಡಿಲಿ ಬಿದ್ದು ಹೊರಳಾಡಿದರೆ ಈ ಕೆಲಸ ಆಗೋದು ಅಂತ ಹೇಳಿದರೆ ನನ್ನ ಮೈಗೆ ಗಲೀಜಾಗುತ್ತೆ ಅಂತ ಯೋಚನೆ ಮಾಡಲ್ಲ, ಡೈರೆಕ್ಟಾಗಿ ಡೈ ಹೊಡಿತೀನಿ. ಏನೇ ಹೇಳ್ದೆ ನೀನು ನನಗೆ, ನನ್ನ ಕಣ್ಮುಂದೆನೇ ನನ್ನ ಮಗಳನ್ನು ಗೆಲ್ಲಿಸ್ತೀಯ, ಅದನ್ನು ನೋಡಿಕೊಂಡು ನಾನೇನು ತಂಬಿಟ್ಟು ತಿಂತಿರ್ತೀನ? ಬೈ ಚಾನ್ಸ್ ನಿನಗೆ ಅದೃಷ್ಟ ಹೊಡೆದ್ಬಿಡ್ತು, ರಚನಾಗೆ ನೀನೇ ಅವಳಪ್ಪ ಅಂತ ಗೊತ್ತಾಯಿತು ಅಂದ್ಕೊಳ್ಳೋಣ, ಆಗ ನಾನೇನು ಮಾಡ್ತೀನಿ ಗೊತ್ತಾ? ರಚನಾ ಹತ್ರ ಹೋಗಿ ಗಳಗಳ ಅಂತ ಅಳ್ತಾ, ರಚನಾ ನಿಮ್ಮಪ್ಪ ಇದ್ದಾನಲ್ಲ ಈ ಕೊಲೆಗಾರ, ಇವನ ಹತ್ರ ಖರ್ಚಿಗೆ ಕಾಸಿಲ್ಲ ಅಂತ ನಿನ್ನನ್ನು ಮಾರೋಕೆ ಹೋಗಿದ್ದ, ನಾನು ಹೋಗಿ ಹೀಗೆಲ್ಲ ಮಾಡಬೇಡ ಮನೋಹರ್, ಈ ಕುಟುಂಬದ ಕುಡಿ ಅಂತ ಕಾಲಿಗೆ ಬಿದ್ದೆ, ಕುಡಿನೋ ಕಾಸನೋ ನನಗೆ ಕುಡಿಯೋಕೆ ಕಾಸು ಬೇಕು, ಬೇಕಿದ್ದರೆ ನೀವೇ ಕೊಂಡ್ಕೊಳ್ಳಿ ಅಂತ ಹೇಳ್ದ. ಆಗ ನನ್ನ ಹತ್ರ ಹಣನೂ ಇರಲಿಲ್ಲ, ನನ್ನ ತಾಳಿ ಸರನ ಕೊಟ್ಟು ನಿನ್ನನ್ನು ಬಿಡಿಸ್ಕೊಂಡೆ, ನನ್ನ ಮಗಳು ಅಂತ ಬೆಳೆಸಿದೆ ಅಂತ ಹೇಳಿಬಿಡ್ತೀನಿ. ಆಗಲೂ ಅವಳು ನಂಬಲಿಲ್ಲ, ಅವಳನ್ನು ಮುಲಾಜಿಲ್ಲದೆ ಮರ್ಡರ್ ಮಾಡಿ ಸಾಯಿಸ್ಬಿಡ್ತೀನಿ, ನನಗೆ ಉಪಯೋಗ ಇಲ್ಲ ಅಂದರೆ ಅವಳು ಇದ್ದರೆ ಎಷ್ಟು ಸತ್ತರೆ ಎಷ್ಟು ಅಂತಾಳೆ ವಜ್ರೇಶ್ವರಿ. ಆಗ ಮನೋಹರ್ ವಜ್ರೇಶ್ವರಿ ಕಾಲನ್ನು ಹಿಡ್ಕೊಂಡು, ಇಂಥ ಆಲೋಚನೆ ಎಲ್ಲ ಮಾಡಬೇಡಿ ಅತ್ತಿಗೆ, ನಾನು ಕೆಟ್ಟವನು ಅಂದ್ಕೊಂಡ್ರೂ ಪರವಾಗಿಲ್ಲ, ನನ್ನ ಮಗಳು ಚೆನ್ನಾಗಿರಬೇಕು, ಅವಳಿಗೆ ಏನೂ ಆಗಬಾರ್ದು, ಅದಕ್ಕೋಸ್ಕರ ನೀವೇನು ಹೇಳಿದರೂ ನಾನು ಮಾಡ್ತೀನಿ ಅತ್ತಿಗೆ ಅಂತ ಅಳ್ತಾರೆ ಮನೋಹರ್. ಈಚೆ ರಚನಾ ಮನೆ ಹೊರಗಡೆ ಕೂತ್ಕೊಂಡು ಅಳ್ತಿರ್ತಾಳೆ. ಜೀವ ಅಲ್ಲೇ ನಿಂತ್ಕೊಂಡಿರ್ತಾನೆ. ಆಗಿರೋದನ್ನೆಲ್ಲ ನೆನೆಸ್ಕೊಂಡು ರಚನಾ ನೋ ಅಂತ ಎದ್ದು ನಿಂತ್ಕೋತಾಳೆ. ಆಗ ಜೀವ ಅವಳ ಹತ್ರ ಬರ್ತಾನೆ. ಜೀವ, ಮನೋಹರ್ ಚಿಕ್ಕಪ್ಪನ ಬಗ್ಗೆ ನಿಮಗೆ ಏನು ಅನಿಸುತ್ತೆ? ನನಗೆ ಬುದ್ಧಿ ಬಂದಾಗಿಂದ ನೋಡ್ತಿದ್ದೀನಿ, ಯಾವತ್ತೂ ನನಗೆ ಅವ್ರ ಮುಖಕ್ಕೆ ಮುಖ ಕೊಟ್ಟು ಮಾತಾಡಿದವರೇ ಅಲ್ಲ, ಯಾವಾಗಲೂ ನನ್ನಿಂದ ದೂರನೇ ಇರ್ತಿದ್ರು. ಆದರೂ ಶೂಟಿಂಗಿಗೆ ನನ್ನ ಜೊತೆನೇ ಬರ್ತಿದ್ರು, ಸೆಕ್ಯೂರಿಟಿ ಗಾರ್ಡ್ ಥರ ನನ್ನ ಸುತ್ತನೇ ಸುತ್ತುತ್ತಿದ್ರು. ನಾನು ಎಷ್ಟೋ ಸಲ ಅವರನ್ನು ಕೇಳಿದ್ದೀನಿ, ಚಿಕ್ಕಪ್ಪ ನಾರ್ಮಲಾಗಿ ಎಲ್ಲರ ಹತ್ರ ಚೆನ್ನಾಗಿ ಮಾತಾಡ್ತೀರಾ, ನನ್ನನ್ನು ಮಾತ್ರ ಅವಾಯ್ಡ್ ಮಾಡ್ತೀರಾ ಅಂತ. ಅವರು ಏನೂ ಹೇಳ್ತಿರ್ಲಿಲ್ಲ, ಸುಮ್ಮನೆ ಹೋಗಿಬಿಡೋರು. ನನ್ನ ತಿಂಡಿಯಿಂದ ಹಿಡಿದು ಊಟದವರೆಗೂ ಪ್ರೀತಿಯಿಂದ ಕಾಳಜಿಯಿಂದ ನೋಡ್ಕೋತಿದ್ರು. ಎಂಗೇಜ್ಮೆಂಟಲ್ಲಿ ಅಶ್ವಿನ್ ಮಿಸ್ಬಿಹೇವ್ ಮಾಡಿದಾಗ ನನ್ನನ್ನು ಕಾಪಾಡಿದ್ದು ನನ್ನ ಚಿಕ್ಕಪ್ಪ. ಯಾವಾಗ ನೋಡಿದರೂ ರಚನಾ ಚೆನ್ನಾಗಿರಬೇಕು ಅಂತ ಅವರ ಇವ್ರ ಹತ್ರ ಹೇಳ್ಕೋತಿದ್ರೇ ಹೊರತು ನನ್ನ ಹತ್ರ ಅವ್ರ ಫೀಲಿಂಗ್ಸ್ನ ಯಾವತ್ತೂ ಎಕ್ಸ್ಪ್ರೆಸ್ ಮಾಡಿದವರಲ್ಲ. ಅಂಥವರು ಇತ್ತೀಚೆಗಷ್ಟೇ ನನ್ನ ಹತ್ರ ಮನಸ್ಸು ಬಿಚ್ಚಿ ಮಾತಾಡೋಕ್ಕೆ ಶುರು ಮಾಡಿದರು. ತಮಗೆ ಅನಿಸಿದ್ದನ್ನು ಹೇಳ್ಕೋತಿದ್ರು. ನಿಮ್ಮ ವಿಷಯದಲ್ಲಿ, ಕೃಷ್ಣನ ವಿಷಯದಲ್ಲಿ ತುಂಬ ಸಪೋರ್ಟ್ ಮಾಡಿದ್ದಾರೆ. ಕೃಷ್ಣನ ಕಸ್ಟಡಿ ಕೇಸ್ ನಡೀತಾ ಇರಬೇಕಾದ್ರೆ ಅವಳನ್ನು ಹೇಗಪ್ಪ ಕಾಪಾಡಿಕೊಳ್ಳೋದು ಅಂತ ನಾನು ಒದ್ದಾಡ್ತಿದ್ದಾಗ ಈ ತಾಳಿ ಐಡಿಯಾ ಕೊಟ್ಟೋರು ಅವರೇ ಜೀವ. ಎಲ್ಲ ಒಳ್ಳೆಯದಾಗತ್ತೆ, ಯೋಚನೆ ಮಾಡಬೇಡ ಅಂತ ನನಗೆ ಧೈರ್ಯ ತುಂಬೋರು ಅವರು. ಇವತ್ತು ತಾಳಿಶಾಸ್ತ್ರದಲ್ಲಿ ನಮ್ಮನ್ನು ಕಾಪಾಡಿದವರು ಅವರೇ. ನನಗೋಸ್ಕರ ಇಷ್ಟೆಲ್ಲ ಮಾಡಿರೋ ನನ್ನ ಚಿಕ್ಕಪ್ಪ ನನ್ನ ಅಪ್ಪನ ಸಾವಿಗೆ ಕಾರಣ ಆಗ್ತಾರೆ ಅಂದರೆ ನನಗೆ ನಂಬೋಕ್ಕಾಗ್ತಿಲ್ಲ ಜೀವ ಅಂತಾಳೆ ರಚನಾ. ಮನೋಹರ್ ಅವ್ರ ವ್ಯಕ್ತಿತ್ವ ನೋಡ್ತಿದ್ರೆ ಅವರ ಅಷ್ಟು ಕೆಳಮಟ್ಟದ ಮನುಷ್ಯರಾಗೋದಕ್ಕೆ ಸಾಧ್ಯನೇ ಇಲ್ಲ. ವಜ್ರೇಶ್ವರಿ ಇದ್ದಕ್ಕಿದ್ದ ಹಾಗೆ ತಲೆ ಸುತ್ತ ಬರೋದು, ಅದೇ ಡಾಕ್ಟರ್ ಬಂದು ಮತ್ತೆ ಕತೆ ಹೊಡೆಯೋದೆಲ್ಲ ನೋಡ್ತಿದ್ರೆ ವಜ್ರೇಶ್ವರಿ ಯಾವುದೋ ಹೊಸ ಪ್ಲ್ಯಾನ್ ಶುರು ಮಾಡ್ತಿದ್ದಾರೆ ಅನ್ನಿಸ್ತಿದೆ ಅಂತ ಜೀವ ಯೋಚನೆ ಮಾಡ್ತಾನೆ. ಈಚೆ Bala, Twinkle, Rakshita, Krishna food truck ಹತ್ರ ಬರ್ತಾರೆ. ಟ್ವಿಂಕಲ್ ಕೃಷ್ಣ ಮತ್ತು ರಕ್ಷಿತ್ ಮುಂದೆ ಕೂತ್ಕೊಳ್ಳಿ ಅಂತಾನೆ. ಮತ್ತೆ ನಾನು ಅಂತಾಳೆ ಟ್ವಿಂಕಲ್. ನೀವು ಗಾಡಿ ಒಳಗಡೆ ಹಿಂದೆ ಕೂತ್ಕೊಳ್ಳಿ ಅಂತಾನೆ ಬಾಲ. ಫ್ರಂಟಲ್ಲಿ ಲೋಡ್ ಜಾಸ್ತಿಯಾಗಿ ಗಾಡಿ ಹಿಂದೆ ಎದ್ಬಿಡುತ್ರಿ, ಬ್ಯಾಲೆನ್ಸ್ ಮಾಡೋಕ್ಕಾಗಲ್ಲ ಅಂತಾನೆ ಬಾಲ. ಮಕ್ಕಳಿಬ್ಬರು ಜೋರಾಗಿ ನಗ್ತಾರೆ. ನಾನು ಮುಂದೆ ಕೂತ್ಕೊಂಡ್ರೆ ಗಾಡಿ ಹಿಂದೆ ಬೀಳುತ್ತಾ ಅಂತಾಳೆ ಟ್ವಿಂಕಲ್. ಪರವಾಗಿಲ್ಲ, ನಾನು ಅಡ್ಜಸ್ಟ್ ಮಾಡ್ಕೊಂಡು ಓಡಿಸ್ತೀನಿ, ನೀವು ಮುಂದೆ ಕೂತ್ಕೊಳ್ಳಿ ಅಂತಾನೆ ಬಾಲ. ಮೂರು ಜನ ಗಾಡಿ ಹತ್ತಿ ಕೂತ್ಕೋತಾರೆ. ಆಗ ಜೀವ ಬಾಲಂಗೆ ಕಾಲ್ ಮಾಡಿ ಎಲ್ಲಿದ್ಯೋ ಅಂತಾನೆ. ಶಾಪಿಂಗು ಎಂಟರ್ಟೈನ್ಮೆಂಟ್ ಎಲ್ಲ ಮುಗೀತು, ರಕ್ಷಿತ್ನ ಡ್ರಾಪ್ ಮಾಡಿ ಇನ್ನು ಸ್ವಲ್ಪ ಹೊತ್ತಿಗೆ ಮನೆಗೆ ಬರ್ತೀವಿ ಅಂತಾನೆ ಬಾಲ. ಬರಬೇಡ, ಈಗಲೇ ಬರಬೇಡ ಅಂತಾನೆ ಜೀವ. ಯಾಕೋ ಮಗ ಏನಾಯಿತು ಅಂತಾನೆ ಬಾಲ. ಆಗ ಜೀವ ನಡೆದಿರೋದನ್ನೆಲ್ಲ ಹೇಳ್ತಾನೆ. ಏನೋ ಜೀವ, ಮನೋಹರ ಆ ರೀತಿ ಮನುಷ್ಯ ಆಗೋದಕ್ಕೆ ಸಾಧ್ಯನೇ ಇಲ್ಲ ಅಂತಾನೆ ಬಾಲ. ಇಲ್ಲೇನೋ ಬೇರೆ ನಡೀತಿದೆ ಕಣೋ, ಈ ಟೈಮಲ್ಲಿ ಕೃಷ್ಣ ಇಲ್ಲಿರೋದು ಬೇಡ ಅನಿಸುತ್ತೆ, ಅವಳು ಡಿಸ್ಟರ್ಬ್ ಆಗ್ಬೋದು ಅಂತಾನೆ ಜೀವ. ನೀನೇನು ಯೋಚನೆ ಮಾಡಬೇಡ, ಕೃಷ್ಣನ ಬೆಂಗಳೂರಿನಲ್ಲೆಲ್ಲ ರೌಂಡ್ ಹೊಡೆಸಿ ಆಮೇಲೆ ಮನೆಗೆ ಕರ್ಕೊಂಡು ಬರ್ತೀನಿ, ನೀನು ಯಾವುದಕ್ಕೂ ಕಾಲ್ ಮಾಡು ಅಂತ ಬಾಲ ಕಾಲ್ ಕಟ್ ಮಾಡ್ತಾನೆ. ಈಚೆ ಮನೋಹರ್ ರೂಮಿಂದ ಹೊರಗಡೆ ಬರ್ತಾರೆ. ಎಲ್ಲರೂ ಹೊರಗಡೆ ನಿಂತಿರ್ತಾರೆ. ಚಿಕ್ಕಪ್ಪ ಯಾಕೆ ಹೀಗೆ ಮಾಡಿದ್ರಿ ಚಿಕ್ಕಪ್ಪ, ಅಪ್ಪನ ಸಾವಿಗೆ ನೀವೇ ಕಾರಣ ಆಗೋದಕ್ಕೆ ಸಾಧ್ಯನೇ ಇಲ್ಲ ಅಂತ ತುಂಬ ಬಲವಾಗಿ ನಂಬಿದ್ದೆ ನಾನು. ಆದರೆ ನಾನೇ ತಪ್ಪಿತಸ್ಥ ಅಂತ ಒಪ್ಕೊಂಡ್ಬಿಟ್ರಿ. ನಿಮ್ಮನ್ನು ಚಿಕ್ಕ ವಯಸ್ಸಿಂದ ನೋಡ್ತಿದ್ದೀನಿ, ನನಗೆ ಯಾಕೋ ನಿಮ್ಮ ಮಾತಿನ ಮೇಲೆ ನಂಬಿಕೆನೇ ಬರ್ತಿಲ್ಲ ಚಿಕ್ಕಪ್ಪ ಅಂತಾಳೆ ರಚನಾ. ನಿನ್ನ ಕಣ್ಣು ಏನಾದರೂ ಹೊರಟೋಯ್ತಾ ಅಥವಾ ಕಿವಿ ಏನಾದರೂ ಮುಚ್ಚೋಯ್ತಾ, ಅವನಷ್ಟು ಜೋರಾಗಿ ಓದೋದನ್ನು ಪತ್ರನ ಅಂತಾರೆ ಮನೋಹರ್. ಪತ್ರದಲ್ಲಿರೋ ಹಾಗೆ ನೀವು ನಿಜಕ್ಕೂ ಹಣಕ್ಕೆ ಆಸೆ ಪಡೋರಾಗಿದ್ದರೆ ಇಷ್ಟು ವರ್ಷ ನೀವು ನಮ್ಮ ಜೊತೆ ನನ್ನ ಕಾವಲುಗಾರನ ಥರ ಸಿಂಪಲಾಗಿ ಬದುಕ್ತಿರ್ಲಿಲ್ಲ ಚಿಕ್ಕಪ್ಪ. ನೀವು ಪೂರ್ತಿ ಸತ್ಯ ಹೇಳ್ತಿಲ್ಲ ಚಿಕ್ಕಪ್ಪ. ಆ ಪತ್ರದಲ್ಲಿ ನಮಗೆ ಗೊತ್ತಿಲ್ಲದೆ ಇರೋ ಏನೋ ಒಂದು ವಿಷಯ ಸತ್ಯ ಇದೆ, ಏನದು ಅಂತಾಳೆ ರಚನಾ. ನಿಮ್ಮಪ್ಪ ನನ್ನಿಂದ ನೆಗ್ಬಿದ್ದ ಅನ್ನೋದೇ ಸತ್ಯ, ಅದನ್ನು ಬಿಟ್ಟರೆ ಬೇರೆ ಯಾವ ಬೇಳೆಕಾಳು ಇಲ್ಲ ಆ ಪತ್ರದಲ್ಲಿ ಅಂತಾರೆ ಮನೋಹರ್.
ಅವನೇ ಹೇಳ್ತಿದ್ದಾನಲ್ಲ ಗಣೇಶನ ಸಾವಿಗೆ ಕಾರಣ ಅವನೇ ಅಂತ, ಮತ್ತೇನು ಅನುಮಾನ ನಿನಗೆ ಅಂತಾರೆ ತೇಜ. ಒಬ್ಬರು ಸಾವಿನ ಬಗ್ಗೆ ಪಶ್ಚಾತ್ತಾಪ ಪಡೋರು ಆ ವ್ಯಕ್ತಿ ಬಗ್ಗೆ ಮಾತಾಡುವಾಗ ಗೌರವದಿಂದ ಮಾತಾಡ್ತಾರೆ. ಇವ್ರ ಥರ ನೆಗ್ಬಿದ್ದ ಸತ್ತೋದ ಅಂತೆಲ್ಲ ಮಾತಾಡಲ್ಲ. ಅಲ್ಲಿಗೆ ಇವ್ರ ಪಶ್ಚಾತ್ತಾಪ ಸುಳ್ಳ ಅಥವಾ ಪತ್ರನೇ ಸುಳ್ಳ? ಅಪ್ಪನ ಮಾತು ಬಂದಾಗೆಲ್ಲ ಚಿಕ್ಕಪ್ಪ ತುಂಬ ಇಮೋಷ್ನಲ್ ಆಗೋದನ್ನು ನೋಡಿದ್ದೀನಿ. ಅವರ ಅಣ್ಣನ ಬಗ್ಗೆ ಪ್ರೀತಿಯಿಂದ ಮಾತಾಡೋದನ್ನು ಕೇಳಿದ್ದೀನಿ. ಅಂಥವರು ಇವತ್ತು ಇದ್ದಕ್ಕಿದ್ದ ಹಾಗೆ ಏನೇನೋ ಮಾತಾಡ್ತಿದ್ದಾರೆ ಅಂದರೆ ಇದ್ರ ಹಿಂದೆ ನಮಗೆ ಗೊತ್ತಿಲ್ಲದೆ ಇರೋ ರಹಸ್ಯ ಏನೋ ಇದೆ. ಏನು ಚಿಕ್ಕಪ್ಪ ಅದು? ಆ ಪತ್ರ ನಿಜಕ್ಕೂ ನೀವೇ ಬರೆದಿದ್ದ? ಆ ಥರ ಪತ್ರ ಬರೆದೋರು ಇವತ್ತು ಈ ಥರ ಮಾತಾಡೋಕೆ ಹೇಗೆ ಸಾಧ್ಯ? ಒಂದು ವೇಳೆ ಬರೆದಿದ್ದೇ ನಿಜವಾಗಿದ್ದರೆ ಆ ಪಶ್ಚಾತ್ತಾಪ ಈಗ ಯಾಕೆ ಕಾಣಿಸ್ತಿಲ್ಲ? ಹೀಗೆ ಹೆಂಗೆ ಯೋಚನೆ ಮಾಡಿದ್ರು ಆ ಪತ್ರಕ್ಕೂ ನಿಮ್ಮ ಮಾತಿಗೂ ಮ್ಯಾಚೇ ಆಗ್ತಿಲ್ಲ ಚಿಕ್ಕಪ್ಪ. ನಿಜ ಹೇಳಿ ಚಿಕ್ಕಪ್ಪ, ಏನು ನಡೀತಿದೆ ಹೇಳಿ ಅಂತಾಳೆ ರಚನಾ. ಆಗ ವಜ್ರೇಶ್ವರಿ ರೂಮಲ್ಲಿ ಡೋರ್ ಹತ್ರ ನಿಂತ್ಕೊಂಡು ಸನ್ನೆ ಮಾಡ್ತಾಳೆ. ಆಗ ಮನೋಹರ್ ರಚನಾ ಕೆನ್ನೆಗೆ ಬಾರಿಸ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.